ಕರ್ತರು ನಿಮ್ಮೊಡನೆ ಇರಲಿ.
ನಿಮ್ಮೊಡನೆ ಇರಲಿ.
ಸಂತ ಮತ್ತಾಯರು ಬರೆದ ಶುಭ ಸಂದೇಶದಿಂದ ವಾಚನ.
ಕರ್ತರೇ, ನಿಮಗೆ ಮಹಿಮೆಯಾಗಲಿ.
ಯೇಸು ಸ್ವಾಮಿ ಶಿಷ್ಯರ ಹತ್ತಿರಕ್ಕೆ ಬಂದು, ಭೂಮಿಯಲ್ಲೂ ಸ್ವರ್ಗದಲ್ಲೂ ಸರ್ವಾಧಿಕಾರವನ್ನು ನನಗೆ ಕೊಡಲಾಗಿದೆ. ಆದ್ದರಿಂದ ನೀವು ಹೋಗಿ ಸಕಲ ದೇಶಗಳ ಜನರನ್ನು ನನ್ನ ಶಿಷ್ಯರನ್ನಾಗಿ ಮಾಡಿರಿ. ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಅವರಿಗೆ ದೀಕ್ಷಾ ಸ್ನಾನ ಮಾಡಿಸಿರಿ. ನಾನು ನಿಮಗೆ ಆಜ್ಞಾಪಿಸಿದ ಸಕಲವನ್ನು ಅನುಸರಿಸುವಂತೆ ಅವರಿಗೆ ಬೋಧಿಸಿರಿ. ಇಗೋ, ಲೋಕಾಂತ್ಯದವರೆಗೂ ಸದಾ ನಾನು ನಿಮ್ಮೊಡನೆ ಇರುತ್ತೇನೆ ಎಂದರು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಪ್ರಭು ಕ್ರಿಸ್ತರಲ್ಲಿ ಪ್ರೀತಿಯ ಯೇಸು ಮತ್ತು ಪ್ರೀತಿ ಹಾಗೂ ನೆರೆದ ಸರ್ವ ಭಕ್ತಾದಿಗಳೇ, ಇಂದಿನ ಶುಭ ಸಂದೇಶದಲ್ಲಿ, ಮುಂಜಾನೆಯ ಶುಭ ಸಂದೇಶದಲ್ಲಿ ನಾವು ಕೇಳಿದ್ದೇವೆ, ಯೇಸು ಸ್ವಾಮಿ ಒಬ್ಬ ಉತ್ತಮ ಕುರಿಗಾಹಿ. ಅದೇ ರೀತಿ ಇಂದು ಕೂಡ ನಾವು ನಮ್ಮೊಂದಿಗೆ ರೆನಿಟಾ ಏಂಜಲ್ ಅವರನ್ನು ಈ ದೇವಾಲಯಕ್ಕೆ ಕರೆದುಕೊಂಡು ಬಂದಿದ್ದೇವೆ. ಯೇಸುವಿನ ನಾಮದಲ್ಲಿ ಅವಳಿಗೆ ದೀಕ್ಷಾ ಸ್ನಾನ ಕೊಡಲು. ಅಂದೇ ಅಂತೆಯೇ ಇಂದು ಈ ಮಗುವನ್ನು ನಾವು ಧರ್ಮಸಭೆಗೆ ಅರ್ಪಿಸುತ್ತಿರುವಾಗ ಯೇಸು ಮತ್ತು ಪ್ರೀತಿ ಅವರಿಗೆ ಒಂದು ಉತ್ತಮ ಕುರಿಗಾಯಿಯಾಗಿರಲು ಯೇಸು ಸ್ವಾಮಿ ಅವರನ್ನು ಇಲ್ಲಿ ಕರೆತಂದಿದ್ದಾರೆ. ಅದೇ ರೀತಿ ಅವರ ಜ್ಞಾನ ತಂದೆ ತಾಯಿಯರನ್ನು ಕೂಡ ಕರೆದು ತಂದಿದ್ದಾರೆ. ಇಂದು ಯೇಸು ಮತ್ತು ಪ್ರೀತಿ ಹಾಗೂ ಜ್ಞಾನ ತಂದೆ ತಾಯಿಗಳಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಯೇಸು ಸ್ವಾಮಿ ಕೊಡ್ತಾ ಇದ್ದಾರೆ. ಅದೇನಂದ್ರೆ, ಅವರು ಕೂಡ ಈ ಮಗುವಿಗೆ ಕೇವಲ ತಂದೆ ತಾಯಿಗಳಾಗಿರದೆ ಒಬ್ಬ ಉತ್ತಮ ಕುರಿಗಾಯಿ ಆಗಿರಲು ಯೇಸು ಅವರಿಗೆ ಕರೆ ನೀಡುತ್ತಿದ್ದಾರೆ. ಅದೇ ರೀತಿ ಜ್ಞಾನ ತಂದೆ ತಾಯಿಗಳಿಗೂ ಕೂಡ ಅವರು ಈ ಮಗುವನ್ನು ಕೇವಲ ಆಧ್ಯಾತ್ಮಿಕ ಜೀವನದಲ್ಲಿ ನಡೆಸಿಕೊಂಡು ಹೋಗುವುದು ಮಾತ್ರವಲ್ಲ, ಆ ಮಗುವಿನ ಸಕಲ ಈಡೇರಿಕೆಗಳನ್ನು ಹಾಗೂ ಬೇಡಿಕೆಗಳನ್ನು ಪೂರೈಸುವುದು ಹಾಗೂ ಆ ಮಗುವನ್ನು ಉತ್ತಮ ಕ್ರೈಸ್ತಳನ್ನಾಗಿ ಬೆಳೆಸುವುದು ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಇಂದು ಈ ಮಗುವನ್ನು ವಿಶೇಷವಾಗಿ ನಾವು ಯೇಸು ಸ್ವಾಮಿಗೆ ಸಮರ್ಪಿಸೋಣ. ಈ ಮಗು ಈ ನಮ್ಮ ಧರ್ಮ ಧರ್ಮದಲ್ಲಿ ಉತ್ತಮವಾಗಿ ಬೆಳೆಯಲು ಹಾಗೂ ಉತ್ತಮ ಪ್ರಜೆಯಾಗಿ ಬಾಳಲು ದೇವರು ಅವಳಿಗೆ ಬೇಕಾದ ಕೃಪಾವರಗಳನ್ನು ದಯಪಾಲಿಸಲಿ ಎಂದು ವಿಶೇಷವಾಗಿ ಪ್ರಾರ್ಥಿಸೋಣ.
ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಪ್ರೀತಿಯಿಂದ ನಮಗೆ ದಯಪಾಲಿಸಿರುವ ಈ ಮಗುವಿನ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಈ ಮಗುವನ್ನು ವಿಶ್ವಾಸದ ಬೆಳಕಿನಲ್ಲಿ ನಡೆಸುವುದಕ್ಕೆ ತಂದೆ ತಾಯಿಯರು ಹಾಗೂ ಜ್ಞಾನ ತಂದೆ ತಾಯಿಯರು ಸ್ಫೂರ್ತಿ ಚೇತನಗಳನ್ನು ಪಡೆಯಲೆಂದು ಪ್ರಾರ್ಥಿಸೋಣ. ನಿಮ್ಮ ಪ್ರತ್ಯುತ್ತರ: ಓ ಕರ್ತರೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಓ ಕರ್ತರೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ದೀಕ್ಷಾ ಸ್ನಾನವು ಯೇಸುವಿನ ಮರಣ ಹಾಗೂ ಪುನರುತ್ಥಾನವನ್ನು ಸೂಚಿಸುತ್ತದೆ. ಈ ನಮ್ಮ ಮಗು ಜನ್ಮ ಪಾಪದಿಂದ ಮುಕ್ತವಾಗಿ ಯೇಸು ಸ್ವಾಮಿ ಗಳಿಸಿರುವ ಹೊಸ ಜೀವವನ್ನು ಪಡೆಯುವಂತೆ
ಓ ಕರ್ತರೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ರೆನಿಟಾ ಏಂಜಲ್ ದೀಕ್ಷಾ ಸ್ನಾನದ ಮುಖಾಂತರ ಇತರ ಸಂಸ್ಕಾರಗಳನ್ನು, ವಿಶೇಷವಾಗಿ ಪರಮಪ್ರಸಾದ ಮತ್ತು ದೃಢೀಕರಣವನ್ನು ಸ್ವೀಕರಿಸಿ ಯೇಸುವಿನೊಂದಿಗೆ ಐಕ್ಯವಾಗಿರುವಂತೆ
ಓ ಕರ್ತರೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ತಂದೆ ತಾಯಿ, ಜ್ಞಾನ ತಂದೆ ತಾಯಿ ಮತ್ತು ಇತರ ಸಂಬಂಧಿಕರು ಮಗುವನ್ನು ಶಿಸ್ತು ಸಂಯಮದಿಂದ ಬೆಳೆಸಿ ದೈಹಿಕ, ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಶಿಕ್ಷಣದೊಂದಿಗೆ ಮಾರ್ಗದರ್ಶನ ನೀಡುವಂತೆ
ಓ ಕರ್ತರೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ನಮ್ಮ ಕುಟುಂಬಗಳಲ್ಲಿ ಶಾಂತಿ, ಪ್ರೀತಿ, ಸೌಹಾರ್ದ ವಾತಾವರಣವು ನೆಲೆಸಿ ನಾವೆಲ್ಲರೂ ಮಕ್ಕಳೊಂದಿಗೆ ಸಹನೆ ಸೌಹಾರ್ದತೆಯಿಂದ ನಡೆದುಕೊಳ್ಳುವಂತೆ.
ಓ ಕರ್ತರೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ನಿಮ್ಮ ಪ್ರತ್ಯುತ್ತರ ನಮಗಾಗಿ ಪ್ರಾರ್ಥಿಸಿರಿ. ಸಂತ ಮರಿಯ ದೇವ ಮಾತೆಯೇ, ಸಂತ ಜೋಸೆಫರೇ, ಸಂತ ಸ್ನಾನಿಕ ಯೋವಾನ್ನರೇ, ಸಂತ ಪೇತ್ರ ಮತ್ತು ಪೌಲರೇ, ದೇವರ ಸಕಲ ಸಂತರೇ,
ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ.
ಸರ್ವಶಕ್ತರಾದ ನಿತ್ಯ ದೇವರೇ, ನಿಮ್ಮ ದಿವ್ಯ ಕುಮಾರ ಪ್ರಭು ಯೇಸುವನ್ನು ಭೂಲೋಕಕ್ಕೆ ಕಳುಹಿಸಿ ಸೈತಾನನ ಅಧಿಕಾರವನ್ನು ತೊಲಗಿಸಿದ್ದೀರಿ. ಮಾನವನನ್ನು ಅಂಧಕಾರದಿಂದ ರಕ್ಷಿಸಿ ಅತಿಶಯವಾದ ತೇಜಮಯ ರಾಜ್ಯಕ್ಕೆ ಸೇರಿಸಿದ್ದೀರಿ. ಆದ್ದರಿಂದ ಈ ಮಗುವನ್ನು ಜನ್ಮ ಪಾಪದಿಂದ ಮುಕ್ತಗೊಳಿಸಿ ಜೀವಂತ ದೇವರಾಲಯವನ್ನಾಗಿ ಮಾಡಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ನಮ್ಮ ಉದ್ಧಾರಕರಾದ ಪ್ರಭು ಯೇಸುವಿನ ನಾಮದಲ್ಲಿ ರೆನಿಟಾ ಏಂಜಲ್, ನಿನ್ನನ್ನು ರಕ್ಷಣಾ ತೈಲದಿಂದ ಅಭ್ಯಂಗಿಸುತ್ತೇನೆ. ಪ್ರಭು ಯೇಸುವಿನ ಶಕ್ತಿಯು ನಿನಗೆ ರಕ್ಷಣೆಯಾಗಿರಲಿ. ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ಪ್ರಭು ಕ್ರಿಸ್ತರ ಮುಖಾಂತರ ತಂದೆಯಾದ ದೇವರಲ್ಲಿ ನಿಮ್ಮನ್ನು ಆಶೀರ್ವದಿಸಲಿ.
ಆಮೆನ್.
ಪ್ರಿಯ ತಂದೆ ತಾಯಿಯರೇ ಮತ್ತು ಜ್ಞಾನ ತಂದೆ ತಾಯಿಯರೇ, ದೀಕ್ಷಾ ಸ್ನಾನಕ್ಕೆಂದು ನೀವು ತಂದಿರುವ ಈ ಮಗು ಪವಿತ್ರಾತ್ಮರ ಮುಖಾಂತರ ಹೊಸ ಜನ್ಮ ಪಡೆಯಲಿದೆ. ಇನ್ನು ಮೇಲೆ ಈ ಮಗು ಪಾಪದಿಂದ ದೂರವಿದ್ದು ದೈವಿಕ ಜೀವದಲ್ಲಿಯೂ ವಿಶ್ವಾಸದಲ್ಲಿಯೂ ಬೆಳೆಯುವಂತೆ ನೋಡಿಕೊಳ್ಳಿರಿ. ಈ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸಿರಿ.